ನಮಸ್ಕಾರ ಪ್ರಿಯ ವೀಕ್ಷಕರೇ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸಂಪುಟದಿಂದ ವಜಾ ಆದ ವಾಲ್ಮೀಕಿ ಸಮುದಾಯದ ಪ್ರಭಾವಿ ನಾಯಕ ರಾಜಣ್ಣ ಇದೀಗ ಭರ್ಜರಿ ವಿದ್ಯಮಾನದ ಕೇಂದ್ರವಾಗಿದ್ದಾರೆ. ಅವರ ನಿವಾಸದಲ್ಲಿ ನಾಳೆ ನಡೀತಿರುವಂತಹ ಸಭೆ, ಸಚಿವರು ಮತ್ತು ಶಾಸಕರ ಸಭೆ ಒಂದು ರೀತಿಯಲ್ಲಿ ಸಿದ್ದರಾಮಯ್ಯ ಅವರ ಪರ ರಣತಂತ್ರದ ಸಭೆ ಆಗಬಹುದು ಎನ್ನುವ ಒಂದು ಲೆಕ್ಕಾಚಾರ ಕೇಳಿಬರ್ತಿದೆ. ಇದರ ನಡುವೆ DK Shivakumar ಅವರು ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದು, ಅವರು ಒಂದು ರೀತಿಯಲ್ಲಿ ಲೋ ಪ್ರೊಫೈಲ್ ಅನ್ನ ಮೇಂಟೈನ್ ಮಾಡ್ತಿದ್ದಾರೆ. ಕ್ರಾಂತಿ ಗಿಂತಿ ನನಗೆ ಗೊತ್ತಿಲ್ಲ, ಯಾವ ಕ್ರಾಂತಿನೂ ಆಗಲ್ಲ, ಏನಿದ್ರು ಇಪ್ಪತ್ತೆಂಟನೇ ಇಸ್ವಿಗೆ ಮತ್ತೊಂದ್ಸರಿ Congress ಗೆಲ್ಲುವ ಮೂಲಕ ಕ್ರಾಂತಿ ಆಗುತ್ತೆ ಅಂತ ಹೇಳಿ ಒಂದ್ ರೀತಿಯಲ್ಲಿ ಅಚ್ಚರಿಗೂ ಕೂಡ ಯಾಕಿಷ್ಟು ಈ ತರದ ರಿಯಾಕ್ಷನ್ ಕೊಡ್ತಿದ್ದಾರೆ ಅಂತ ಅನ್ನುವ ರೀತಿಯಲ್ಲಿ ಒಂದು ಚರ್ಚೆಗೂ ಕೂಡ ಕಾರಣರಾಗಿದ್ದಾರೆ. ಹಾಗಾದ್ರೆ ಏನೆಲ್ಲ ಆಗ್ತಿದೆ ಅನ್ನೋದ್ರ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಸಚಿವ ಸಂಪುಟದಿಂದ ವಜಾ ಆದಂತಹ ರಾಜಣ್ಣ ಅವರ ತುಮಕೂರಿನ ನಿವಾಸ ಭರ್ಜರಿ ವಿದ್ಯಮಾನದ ಕೇಂದ್ರ ಆಗಿದೆ. ನಾಳೆ ಸಿದ್ದರಾಮಯ್ಯ ಬೆಂಬಲಿಗ ಸಚಿವರು ಮತ್ತು ಶಾಸಕರಿಗೆ ಅಲ್ಲಿ ದೊಡ್ಡ ಒಂದು ಔತಣಕೂಟವನ್ನು ಏರ್ಪಡಿಸಲಾಗಿದೆ. ಇದು ಒಂದು ಮಾಮೂಲಿ ಔತಣಕೂಟ, ಮುಖ್ಯಮಂತ್ರಿಗಳು ಬರ್ತಿದ್ದಾರೆ ಅಷ್ಟೇ, ಅದಕ್ಕೇನು ರಾಜಕೀಯ ವಿಶೇಷ ಇಲ್ಲ ಅಂತ ಹೇಳಲಾಗ್ತಿದೆ. ಆದರೂ ಕೂಡ ಒಂದು ರೀತಿಯಲ್ಲಿ ಈ ನಾಯಕತ್ವದ ಕ್ರೈಸಿಸ್, ಬಿಕ್ಕಟ್ಟು ಒಂದು ತೀಕ್ಷ್ಣ ಘಟ್ಟಕ್ಕೆ ತಲುಪಿದ ನಂತರ ನಡೀತಿರುವಂತಹ ಒಂದು ನಿರ್ಣಾಯಕ ಸಭೆ ಇದು ಅಂತ ಪರಿಗಣಿಸಲಾಗ್ತಿದೆ. ಒಂದು ಸಚಿವ ಸಂಪುಟದಿಂದ ರಾಜಣ್ಣ ವಜಾ ಆಗಿದ್ದಾರೆ, ವಾಲ್ಮೀಕಿ ಸಮುದಾಯದ ಪ್ರಭಾವಿ ನಾಯಕರಾಗಿದ್ದಾರೆ. ಹೀಗಾಗಿ ಅವರಿಗೆ ಸ್ವಲ್ಪ ನಿಯಂತ್ರಣ ಕಮ್ಮಿ ಆಗಿರೋದ್ರಿಂದ ಅವರಿಗೆ ಈಗ ಕ್ಯಾಬಿನೆಟ್ ಅಲ್ಲಿ ಇದ್ರೆ ಸಿ ಎಂ ರೆಸ್ಪಾನ್ಸಿಬಲ್ ಆಗ್ತಿದ್ರು, ಇಲ್ಲ ಮಂತ್ರಿ ಆಗಿದ್ರೆ ಅದಕ್ಕೊಂದು ಕಟ್ಟುಪಾಡಿರೋದು. ಈಗ ಬರೀ ಶಾಸಕ, ಜೊತೆಗೆ ಶಿವಕುಮಾರ್ ವಿರುದ್ಧ ಅವರು ವಾಗ್ದಾಳಿ ನಡೆಸೋದು, ಹೀಗಾಗಿ ಅದೇನಾಗುತ್ತೋ ಆಗ್ಲಿ ಎನ್ನುವಂತಹ ಒಂದು ಮೊಂಡು ಹಠ, ಅಂತಹ ಒಂದು ಹಠದ ಮನುಷ್ಯ ರಾಜಣ್ಣ. ಹೀಗಾಗಿ ಅವರ ಸಾರಥ್ಯದಲ್ಲಿ ಒಂದು ಗಟ್ಟಿಯಾದಂತಹ ರಣತಂತ್ರದ ಸಭೆ ನಡೆದ್ರೆ ಅದಕ್ಕೆ ಹೆಚ್ಚು ಒಂದು ರೀತಿಯಲ್ಲಿ ಶಕ್ತಿ ಬರುತ್ತೆ ಎನ್ನುವ ಲೆಕ್ಕಾಚಾರದ ಜೊತೆಗೆ ನಡೀತಿರುವಂತಹ ಔತಣಕೂಟ. ಬಹುಶಃ ಈ ಔತಣಕೂಟಕ್ಕೆ ಸಿ ಎಂ ಬರ್ತಾರೋ ಇಲ್ವೋ ಎನ್ನುವಂತಹ ಗೊಂದಲ ಇದೆ. ನಾಳೆ ಆ ಕಬ್ಬು ದರ ನಿಗದಿಯ ವಿಚಾರದಲ್ಲಿ ರೈತರ ಸಭೆ, ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಅವರು ಮೀಟಿಂಗ್ ಅನ್ನ ಕರೆದಿದ್ದಾರೆ. ಹೀಗಾಗಿ ಈ ಸಭೆಗೆ ಸಿ ಎಂ ಬರ್ತಾರೋ ಇಲ್ವೋ ಎನ್ನುವಂತಹ ಒಂದು ಗೊಂದಲ ಕೂಡ ಇದೆ. ನಾವು ರಾಜಣ್ಣ ಅವರ ಮಗ ರಾಜೇಂದ್ರ ಅವ್ರನ್ನ ವಿಚಾರಿಸಿದಾಗ ಇಲ್ಲ, ಅವರು ಮಧ್ಯಾಹ್ನದ ಬಳಿಕ ಬರ್ತಾರೆ, ಬಂದು ಸಭೆಯಲ್ಲಿ ಊಟದಲ್ಲಿ, ಔತಣ ಕೂಟದಲ್ಲಿ ಅವರು ಪಾಲ್ಗೊಳ್ತಾರೆ ಅನ್ನುವ ಮಾಹಿತಿಯನ್ನು ಕೂಡ ಅವ್ರು ಕೊಟ್ಟರು. ಸಿ ಎಂ ಬರ್ಲಿ ಬರ್ದಲೇ ಇರ್ಲಿ ಈ ಸಭೆ ನಡೆಯೋದಂತೂ ನಿಶ್ಚಿತ. ಸಿ ಎಂ ಬೆಂಬಲಿಗರು ಕೂತು ಮುಖ್ಯವಾಗಿ ಅಥವಾ ಅನೌಪಚಾರಿಕವಾಗಿ ಖಂಡಿತವಾಗಿ ಇಲ್ಲಿ ರಾಜ್ಯ ರಾಜಕೀಯದ ಚರ್ಚೆ ಆಗೋದು ನಿಶ್ಚಿತ.
ರಾಜ್ಯ ರಾಜಕೀಯದಲ್ಲಿ ಏನೆಲ್ಲ ಆಗ್ತಾ ಇದೆ, ನಾಯಕತ್ವ ಬದಲಾವಣೆ ಕುರಿತಂತೆ ಏನೆಲ್ಲ ಆಗಬಹುದು, ಸ್ಟೇಟ್ ಅಲ್ಲಿ ಏನಾಗ್ತಿದೆ, ಸೆಂಟ್ರಲ್ ಲೀಡರ್ಸ್ಗಳ ಲೆಕ್ಕಾಚಾರ ಏನು, ಮುಂದೆ ಅಹಿಂದವನ್ನ ಬಲಪಡಿಸೋದಕ್ಕೆ ಏನ್ ಮಾಡಬೇಕು, ಇಡೀ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಸಿದ್ದರಾಮಯ್ಯ ಪರವಾಗಿದ್ದು ನಾಯಕತ್ವ ಬದಲಾವಣೆಯಂತಹ ವಿಚಾರಕ್ಕೆ ಹೈಕಮಾಂಡ್ ಕೈ ಹಾಕಿದ್ರೆ ಅದು ಒಂದು ರೀತಿಯಲ್ಲಿ ವ್ಯತಿರಿಕ್ತ ಪರಿಣಾಮವನ್ನ ಬೀರುತ್ತೆ, ಮತದಾರರು ದೂರ ಆಗ್ತಾರೆ ಅನ್ನೋದು ಕೂಡ ಒಳಗೊಂಡಂತೆ ಒಂದು ಶಕ್ತಿ ಪ್ರದರ್ಶನದ ಸಮಾವೇಶ ನಡೆಯುವ ಬಗ್ಗೆಯೂ ಕೂಡ ನಾಳೆಯ ಸಭೆಯಲ್ಲಿ ಚರ್ಚೆ ನಡೆಸುವ ಸಾಧ್ಯತೆ ಇದೆ. ಒಂದು ಅನೌಪಚಾರಿಕವಾದಂತಹ ಚರ್ಚೆ ನಡೆದ್ರೂ ಕೂಡ ನಡಿಬಹುದು ಎನ್ನುವಂತಹ ಮಾಹಿತಿ ನಮಗೆ ಲಭ್ಯ ಆಗ್ತಾ ಇದೆ. ಇದೀಗ ಸಭೆಯಲ್ಲಿ ನಾನು ಕೂಡ ಪಾಲ್ಗೊಳ್ತಿದ್ದೇನೆ ಅಂತ ಗೃಹ ಸಚಿವರು ಹೇಳಿದ್ದಾರೆ. ಅವರ ಒಂದು ಪ್ರತಿಕ್ರಿಯೆ ನೋಡೋಣ ಬನ್ನಿ.
ರಾಜಣ್ಣ ಅವ್ರ ಮನೆಯಲ್ಲಿ ಮೈನ್ ರೋಡಲ್ಲಿ ಇದೆ ಮನೆ. ಎರಡು ಮೂರು ಸಾರಿ ಅವರು ಊಟಕ್ಕೆ ಕರೆದಾಗ ಹೋಗಿದ್ದಾರೆ, ನಾವೆಲ್ಲ ಹೋಗಿದ್ದೇವೆ. ಈಗಲೂ ಕರೆದಿದ್ದಾರೆ, ಈಗಲೂ ಹೋಗ್ತೀವಿ ನಾವೆಲ್ಲ. ಮುಖ್ಯಮಂತ್ರಿಗಳು ಬರ್ತೀನಿ ಅಂತ ಹೇಳಿದ್ದಾರೆ, ನಾವು ಎಲ್ಲ ಹೋಗಿ ಹೋಗ್ತೀವಿ ಊಟಕ್ಕೆ. ರಾಜಣ್ಣ ಅವ್ರ ಮನೆಯಲ್ಲಿ ಮೈನ್ ರೋಡಲ್ಲಿ ಇದೆ ಮನೆ. ಎರಡು ಮೂರು ಸಾರಿ ಅವರು ಊಟಕ್ಕೆ ಕರೆದಾಗ ಹೋಗಿದ್ದಾರೆ, ನಾವೆಲ್ಲ ಹೋಗಿದ್ದೇವೆ. ಈಗಲೂ ಕರೆದಿದ್ದಾರೆ, ಈಗಲೂ ಹೋಗ್ತೀವಿ ನಾವೆಲ್ಲ. ಮುಖ್ಯಮಂತ್ರಿಗಳು ಬರ್ತೀನಿ ಅಂತ ಹೇಳಿದ್ದಾರೆ, ನಾವು ಎಲ್ಲ ಹೋಗಿ ಹೋಗ್ತೀವಿ ಊಟಕ್ಕೆ.
ನಾಳೆಯ ಈ ಒಂದು ಸಭೆ, ಸಿದ್ದರಾಮಯ್ಯ ಬೆಂಬಲಿಗರ ಸಭೆ, ಒಂದು ಟರ್ನಿಂಗ್ ಪಾಯಿಂಟ್ ಆಗ್ಬೋದು. ಯಾಕೆಂದ್ರೆ ಹದಿನೈದನೇ ತಾರೀಕು ಅವರು ದೆಹಲಿಗೆ ಹೋದಾಗ ಅಲ್ಲಿ ಯಾವ್ಯಾವ ರೀತಿಯ ಡೆವಲಪ್ಮೆಂಟ್ ಆಗಬಹುದು ಅನ್ನೋದು ಇನ್ನೂ ಒಂದು ಅಂದಾಜು ಸಿಲ್ಕಿಲ್ಲ. ಆದ್ದರಿಂದ ಹೋಗುವ ಮುನ್ನವೇ ಅವರಿಗೆ ಮುಟ್ಟಿದ್ರೆ, ಅವರನ್ನ ಅಧಿಕಾರದಿಂದ ಕೆಳಗಿಳಿಸಿದ್ರೆ ಒಂದು ರೀತಿಯಲ್ಲಿ Karnataka ದಲ್ಲಿ Congress ಪಕ್ಷದ ಭವಿಷ್ಯಕ್ಕೆ ಧಕ್ಕೆ ಬರುತ್ತೆ ಎನ್ನುವ ಸಂದೇಶವನ್ನ ಹೈಕಮಾಂಡಿಗೆ ರವಾನೆ ಮಾಡೋದಕ್ಕೆ ಸಿದ್ದರಾಮಯ್ಯ ಬೆಂಬಲಿಗರು ಪ್ರಯತ್ನವನ್ನ ಪಡ್ತಿರೋದು ನಮಗೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇದರ ನಡುವೆ DK Shivakumar ದೆಹಲಿಯಲ್ಲಿದ್ದು ಅಲ್ಲಿ ಕಾನೂನು ತಜ್ಞರ ಜೊತೆ ನೀರಾವರಿ ವಿಚಾರಗಳ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ರಾಜಕಾರಣ ನಾನು ಮಾತಾಡಲ್ಲ ಅಂತ ಲೋ ಪ್ರೊಫೈಲ್ ಮೇಂಟೈನ್ ಮಾಡಿದ್ದಾರೆ. ನಾನು ನಾಯಕತ್ವದ ಬಗ್ಗೆ ಮಾತಾಡಿಲ್ಲ, ಸಿ ಎಂ ಕೂಡ ಮಾತಾಡಿಲ್ಲ. ಕ್ರಾಂತಿ ಗ್ರೀಂತಿ ನವೆಂಬರು ಡಿಸೆಂಬರು ಜನವರಿ ಏನೂ ಆಗಲ್ಲ ಅಂತ ಹೇಳಿ ಅವರು ಆಶ್ಚರ್ಯಕ್ಕೆ ಕಾರಣರಾಗಿದ್ದಾರೆ. ಹತ್ತು ವರ್ಷ ಅವರೇ ಸಿ ಎಂ, ಹದಿನೈದು ವರ್ಷ ಇರಲಿ, ಹೈಕಮಾಂಡ್ ತೀರ್ಮಾನ ಮಾಡಲಿ, ನಾನು ಪಕ್ಷದ ಶಿಸ್ತಿನ ಸಿಪಾಯಿ ಅಂತ ಹೇಳಿದ್ದಾರೆ. ಜೊತೆಗೆ ಅವರು ಮುಖ್ಯವಾಗಿ ಇಪ್ಪತ್ತೆಂಟಕ್ಕೆ ಕ್ರಾಂತಿ ಆಗುತ್ತೆ, ಇಪ್ಪತ್ತೆಂಟನೇ ಇಸ್ವಿ ಕ್ರಾಂತಿ ಆಗುತ್ತೆ, Congress ಮತ್ತೊಮ್ಮೆ ಗೆದ್ದು ಬರುತ್ತೆ ಅಂತ ಹೇಳಿದ್ದಾರೆ.
ವಿಚಾರ, ಲೀಡರ್ಶಿಪ್ ವಿಚಾರ, ಈಗ ನಾನೇನಾದ್ರು ಹೇಳಿದ್ದೀನಾ ಲೀಡರ್ಶಿಪ್ ಅಂತ? ನಾನು ಹೇಳಿದ್ದೀನಾ? ಇಲ್ಲಾಂದ್ರೆ ಸಿ ಎಂ ಹೇಳಿದಾರಾ? ಏನಿಲ್ಲ, ನಾವು ಪಾರ್ಟಿಲಿ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ವಿ. ಐದು ವರ್ಷ ಸಿ ಎಂ ಇರಬೇಕು ಅಂದ್ರೆ ಐದು ವರ್ಷ ಸಿ ಎಂ ಇರ್ತಾರೆ, ಹತ್ತು ವರ್ಷ ಇರಬೇಕು ಅಂದ್ರೆ ಹತ್ತು ವರ್ಷ ಇರ್ತಾರೆ, ಹದಿನೈದು ವರ್ಷ ಇರಬೇಕು ಅಂದ್ರೆ ಹದಿನೈದು ವರ್ಷ ಇರ್ತಾರೆ. ನಮ್ಗೆ ಏನೇನು ಕೆಲಸ ಇರೋದು ನಾವು ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಸಿ, ನಾನು ಮಾತ್ರ ಪಾರ್ಟಿ ಶಿಸ್ತಿನ ಸಿಪಾಯಿ. I am telling, ನಾನು ಪಾರ್ಟಿ ಲೈನ್ ಬಿಟ್ಟು ಯಾವತ್ತೂ ನಾನು ಹೋಗುದಿಲ್ಲ.
ಸರ್, ನವೆಂಬರ್ ಕ್ರಾಂತಿ ಬಗ್ಗೆ ಅಂತ ಹೇಳ್ತೀವಿ.
ಸರ್, ನವೆಂಬರ್ ಹಂಗಾರೆ ಏನು ಕ್ರಾಂತಿ ಆಗಲ್ವಾ?
ಯಾವ ನವೆಂಬರು ಆಗಲ್ಲ, ಡಿಸೆಂಬರು ಆಗಲ್ಲ, ಜನವರಿ ಆಗಲ್ಲ, ಫೆಬ್ರವರಿ ಆಗಲ್ಲ, ಕ್ರಾಂತಿ ಆಗ್ತದೆ.
ನವೆಂಬರ್ ಶುರು ಆಯ್ತಲ್ಲ ಸರ್.
ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಕ್ರಾಂತಿ, ಈ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕ್ರಾಂತಿ, ಇಪ್ಪತ್ತೆಂಟಕ್ಕೆ ಕ್ರಾಂತಿ ಆಗ್ತದೆ.
ಅಲ್ಲ ಇಪ್
ವಾಪಸ್ ಈ ರಾಜ್ಯದಲ್ಲಿ Congress ಸರ್ಕಾರ ಬರ್ತದೆ.
ಅಲ್ಲ ಇಪ್ಪತ್ತೆರಡು, ಇಪ್ಪತ್ತಾರು, ಇಪ್ಪತ್ತೆಂಟು ಅಲ್ಲ ಸರ್, ಅದೇ ನವೆಂ ಇದೇ ನವೆಂಬರಲ್ಲಿ ಇಪ್ಪತ್ತೆರಡು, ಇಪ್ಪತ್ತಾರು ಡೇಟ್ಗಳು ಕೇಳಿ ಬರ್ತಾ ಇದೆ,
ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ ಕ್ರಾಂತಿ ಬಗ್ಗೆ ಸರ್ ಚರ್ಚೆ. ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಕ್ರಾಂತಿ
ಅವೆಲ್ಲ ಸುಮ್ಮನೆ ಯಾರೋ ಯಾರೋ ಬರ್ದವ್ರೆ ನೋಡಿ.
ಅಧಿಕಾರ ಹಸ್ತಾಂತರ ಹಾಗೆ ಹೀಗೆ ಅಂತ.
ಇವರೆಲ್ಲ ಹೋಗೋರು, ಇವರೆಲ್ಲ ಈಗ ಬಿಹಾರ್ಗೆ ಹೋಗ್ಬೇಕು. ಯಾದವ್ ಯಾದವ್ ಲೀಡರ್ನ ಬಿಹಾರ್ ಕಳಿಸ್ ಕಳಿಸಿತ್ತು, ಈಗ ಅವ್ರು ಬಂದಿದ್ದಾರೆ. ಇವರೆಲ್ಲ ಅವ್ರಿಗೇನೋ ಬೇರೆ ಬೇರೆ ಕೆಲಸ ಕೊಟ್ಟವ್ರು ಇವ್ರಿಗೆಲ್ಲ. ಇವ್ರು ಹೋಗಿ ಪಾರ್ಟಿ ಕೆಲಸ ಮಾಡಬೇಕು. ಅದು ಬಿಟ್ಟರೆ ಯಾವ ಕ್ರಾಂತಿನೂ ಆಗಲ್ಲ. ಇಪ್ಪತ್ತೈದಕ್ಕೂ ಆಗಲ್ಲ, ಇಪ್ಪತ್ತಾರಕ್ಕೂ ಆಗಲ್ಲ, ಇಪ್ಪತ್ತೆಂಟಕ್ಕೆ ಮಾತ್ರ ಗ್ಯಾರಂಟಿ ಆಯ್ತದೆ.
ಅದು ಯಾವ ರೀತಿ ಕ್ರಾಂತಿ?
ಕ್ರಾಂತಿ ಅಂದರೆ ವಾಪಸ್ ಈ ರಾಜ್ಯದಲ್ಲಿ ಮತ್ತೆ ಎರಡನೇ ಬಾರಿ Congress ಸರ್ಕಾರ ಬರ್ತದೆ.
ಅಲ್ಲ ಸರ್, ಈಗ ಆಕಾಂಕ್ಷಿಗಳಿಗೆ ಏನು ಹೇಳ್ತೀರಾ ಸರ್?
ಸರ್ ನೀವು
ಯಾಕಂದ್ರೆ ಎರಡು ಎರಡೂವರೆ ವರ್ಷ ಆದ್ಮೇಲೆ ಸಂಪುಟ ವಿಸ್ತರಣೆ ಆಗುತ್ತೆ, ಪುನರ್ರಚನೆ ಆಗುತ್ತೆ ಅಂತ ಎಲ್ಲ ಹೇಳ್ತಾರೆ.
ಸಹಜವಾಗಿ ನಿರೀಕ್ಷೆಯಲ್ಲಿರ್ತಾರೆ ಸರ್, ನಿರೀಕ್ಷೆಯಲ್ಲಿರ್ತಾರೆ.
ಎಲ್ಲ ಡೆಲ್ಲಿಯವ್ರು ಯಾವಾಗ ಬೇಕೋ ಏನು ಬೇಕೋ ಮಾಡ್ತಾರೆ, ನಡೀರಿ.
ಸರ್ ನೀವು ಬಿಹಾರ್ ಚುನಾವಣೆಗೆ ಹೋಗ್ತೀರಿ ಸರ್?
ಇದನ್ನ ನೋಡಿದ್ರೆ ಒಂದ್ ಕಡೆ ಸಿದ್ದರಾಮಯ್ಯ ಬೆಂಬಲಿಗರು ಅಗ್ರೆಸಿವ್ ಆಗಿ ಆರ್ಗನೈಸ್ ಆಗ್ತಾ ಇದ್ರೆ, DK Shivakumar ಒಬ್ಬ ಜಾಣ ರಾಜಕಾರಣಿ, ಅವರು ಲೋ ಪ್ರೊಫೈಲ್ ಅನ್ನ ಮೀಟ್ ಮಾಡ್ತಿದ್ದಾರೆ. ನಾಯಕತ್ವದ ಬಗ್ಗೆ ಚಕಾರ ಎತ್ತೋದಕ್ಕೂ ಕೂಡ ಅವರು ಸಿದ್ಧರಿಲ್ಲ, ನಾಯಕತ್ವದ ವಿಚಾರವನ್ನು ಅವರು ಚರ್ಚೆ ನಡೆಸೋದಕ್ಕೂ ಕೂಡ ಸಿದ್ಧರಿಲ್ಲ. ನಾನು ಪಕ್ಷದ ಶಿಸ್ತಿನ ಸಿಪಾಯಿ, ಹೈಕಮಾಂಡ್ ಹೇಳಿದ ಹಾಗೆ ಕೇಳ್ತೇನೆ ಎನ್ನುವ ಸಂದೇಶವನ್ನ ಮಾತ್ರ ಅವರು ರವಾನೆ ಮಾಡ್ತಿದ್ದಾರೆ. ಒಂದು ರೀತಿನಲ್ಲಿ ಏನಾಗುತ್ತೋ, ಏನಾಗಬಹುದು, ಯಾರ ಪರ ಹೈಕಮಾಂಡ್ ತೀರ್ಮಾನ ಕೈಗೊಳ್ಳಬಹುದು ಅನ್ನುವ ಒಂದು ಕದನ ಕೌತುಕದ ವಾತಾವರಣ ರಾಜ್ಯದಲ್ಲಿ ಏರ್ಪಟ್ಟಿದೆ. ಈ ನಡುವೆ Rahul Gandhi ಅವರು ಚುನಾವಣೆಯ ಫಲಿತಾಂಶದ ಬಳಿಕ ವಿದೇಶಕ್ಕೆ ಹೋಗ್ತಾರೆ ಎನ್ನುವ ಮಾಹಿತಿ ನಮಗೆ ಲಭ್ಯ ಆಗ್ತಿದೆ. ವಿದೇಶಕ್ಕೆ ಏನಾದರೂ ಹೋದ್ರೆ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆಯ ಚರ್ಚೆ ಏನು ಪೋಸ್ಟ್ಪೋನ್ ಆಗುತ್ತೋ ಅಥವಾ ರದ್ದಾಗುತ್ತೋ, ಇಂತಹ ಪ್ರಶ್ನೆಗಳು ಕೂಡ ತಲೆದೋರಿವೆ. ಆದರೂ ಕೂಡ ಇದಿನ್ನೂ ಖಚಿತ ಆಗಿಲ್ಲ. ಒಟ್ಟಾರೆ karnataka ದ ವಿದ್ಯಮಾನ ಬರುವ ದಿನಗಳಲ್ಲಿ ಒಂದು ಹೊಸ ಸ್ವರೂಪದ ಜೊತೆಗೆ ಸಾಕಷ್ಟು ಕೋಲಾಹಲಕ್ಕೂ ಕೂಡ ಕಾರಣ ಆಗುವ ಸುಳಿವು ನಮಗೆ ಸಿಗ್ತಾ ಇದೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.